ರಾಘವೇಂದ್ರ ಸ್ವಾಮಿ ಸನ್ನಿಧಿ ಮಂತ್ರಾಲಯದಲ್ಲಿ ನೀವು ತಪ್ಪದೇ ಒಂದು ಅನ್ನಪ್ರಸಾದ ಕೇಂದ್ರಕ್ಕೆ ಹೋಗಿ ನೀವು ರಾಯರ ಒಂದು ಪ್ರಸಾದವನ್ನು ತೆಗೆದುಕೊಳ್ಬೇಕು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ನೋಡ್ತಾ ಇದ್ದೀರಾ, ರಾಘವೇಂದ್ರ ಸ್ವಾಮಿಯ ದೇವಸ್ಥಾನ ಮುಂದುಗಡೆ ಇರುವಂಥದ್ದು ಈ ರೀತಿಯಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಗುಡಿ ರೈಟ್ ಸೈಡಲ್ಲಿ ಇದೆ ಸ್ನೇಹಿತರೆ. ಅನ್ನಪೂರ್ಣ ಭೋಜನ ಶಾಲೆ ಅಂತಿದೆ. ಇವಾಗ ನೋಡ್ತಾ ಇದ್ದೀರಾ, ಈ ರೀತಿಯಾಗಿದೆ. ಗುಡಿ ಪಕ್ಕದಲ್ಲೇ ರೈಟ್ ಸೈಡ್ಗೆ ಇರುವಂಥದ್ದು ಅನ್ನಪೂರ್ಣ ಭೋಜನ ಶಾಲೆ ಅಂತ. ಸೊ ಒಳಗಡೆ ಹೋದರೆ ನೋಡಿ ಈ ರೀತಿಯಾಗಿದೆ. ಪ್ರತಿ ಗುರುವಾರ ಶನಿವಾರ ಸ್ವಲ್ಪ ರಶ್ ಇರುತ್ತೆ ಸ್ನೇಹಿತರೆ. ಇವಾಗ ಮಂತ್ರಾಲಯ ಕೂಡ ಭಾಳಷ್ಟು ಜನ ಬರ್ತಾ ಇದ್ದಾರೆ, ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ ದೇವಸ್ಥಾನಕ್ಕೆ. ತುಂಬಾ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಇವಾಗ. ಮಂತ್ರಾಲಯದಲ್ಲಿ ಅನ್ನ ಮತ್ತು ಸಾಂಬಾರನ್ನು ಕೊಡ್ತಾರೆ ಇಲ್ಲಿ. ಈ ಒಂದು ಅನ್ನಪ್ರಸಾದ ಕೇಂದ್ರದಲ್ಲಿ ಅನ್ನ ಸಾಂಬಾರು ಮತ್ತು ಮೊಸರನ್ನ ಕೂಡ ಕೊಡಲಾಗ್ತಾ ಇದೆ. ಮತ್ತು ಒಂದು ಪಾಯಸವನ್ನು ಕೂಡ ಕೊಡ್ತಾರೆ. ಸ್ವೀಟ್ ಇರಲಿ ಅಂತ ಒಂದು ಪಾಯಸ, ಮೊಸರನ್ನ ಮತ್ತು ನಾರ್ಮಲಾಗಿ ಅನ್ನ ಸಾಂಬಾರು ಇಷ್ಟು ಥರ ಇಲ್ಲಿ ಈ ಒಂದು ಅನ್ನ ಪ್ರಸಾದ ಕೇಂದ್ರದಲ್ಲಿ ಕೊಡ್ತಾರೆ ನೋಡಿ. ಇಷ್ಟು ದೊಡ್ಡದಾಗಿದೆ. ಇಲ್ಲಿ ಕೆಳಗಡೆ ಕುಂತು ಊಟ ಮಾಡ್ಬೇಕು ಸ್ನೇಹಿತರೆ. ತಿರುಪತಿಯಲ್ಲಿ ಟೇಬಲ್ ಸಿಸ್ಟಮ್ ಇದೆ, ಇಲ್ಲಿ ಕೂಡ ಕೆಳಗಡೆ ಕೂಡ ಕುಂತು ಊಟ ಮಾಡ್ಕೋಬೋದು ನೋಡಿ. ಇವಾಗ ಪಾಯಸ ಮತ್ತು ಮೊಸರನ್ನ ಮತ್ತು ನಾರ್ಮಲಾಗಿ ಅನ್ನ ಸಾಂಬಾರು ಈ ರೀತಿಯಾಗಿದೆ. ಹಾಗೂ ಈ ಒಂದು ಅನ್ನಪ್ರಸಾದ ಕೇಂದ್ರಕ್ಕೆ ಟೈಮಿಂಗ್ಸನ್ನು ಮಾಡಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಈ ಒಂದು ಅನ್ನಪ್ರಸಾದ ಕೇಂದ್ರ ಸ್ಟಾರ್ಟ್ ಇರುತ್ತೆ. ಅದಾದ ನಂತರ 2ರಿಂದ 4 ಗಂಟೆವರೆಗೂ ಕ್ಲೋಸ್ ಮಾಡಲಾಗುತ್ತೆ. ಮತ್ತು ಸಾಯಂಕಾಲ 4ರಿಂದ 8ರವರೆಗೂ, ಅಂದರೆ ಕೆಲವು ಸಲ 9ರವರೆಗೂ ಕೂಡ ಈ ಒಂದು ಅನ್ನಪ್ರಸಾದ ಕೇಂದ್ರ ಓಪನ್ ಇರುತ್ತೆ ಸ್ನೇಹಿತರೆ. ರಾತ್ರಿ ಕೂಡ ನೀವು ಊಟ ಮಾಡ್ಬೋದು.